ಲೋಕಸಭೆ ನಂತರ ವಿಜಯೇಂದ್ರ ರಾಜೀನಾಮೆ Eshwarappa ಹೇಳಿಕೆಗೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಅಧ್ಯಕ್ಷರಾದ ಮೇಲೆ ಪಕ್ಷ ಸಂಘಟನೆ ಹೆಚ್ಚಾಗಿದೆ. Eshwarappa ಅವರ ಬೇಜವಾಬ್ದಾರಿ ಹೇಳಿಕೆಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ, 2-3 ದಿನದಲ್ಲಿ ಅವರಿಗೆ ಅರ್ಥ ಆಗತ್ತೆ ಅಂತ BS Yeddyurappa ನವರು ಹೇಳಿಕೆ ಕೊಟ್ಟಿದ್ದಾರೆ. ಚುನಾವಣಾ ಸಮಿತಿಯಲ್ಲಿ ಎಲ್ಲ ನಿರ್ಧಾರ ಆಗುತ್ತವೆ, ಯಡಿಯೂರಪ್ಪ ವೈಯಕ್ತಿಕ ನಿರ್ಧಾರ ಅಲ್ಲ ಯಾವುದೂ ಕೂಡ ಅಂತ ಯಡಿಯೂರಪ್ಪನವರು ಹೇಳಿಕೆ ಕೊಟ್ಟಿದ್ದಾರೆ. ಯಾಕಂದ್ರೆ Eshwarappa ನವರು ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಡಿಯೂರಪ್ಪ ಮತ್ತು ಅವರ ಕುಟುಂಬದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಇಲ್ಲಿ ಕುಟುಂಬ ರಾಜಕಾರಣ, ಒಂದು ಕುಟುಂಬ ಹೇಳಿದಂತೆ ನಡೀತಾ ಇದೆ, ನಾನು ಬಂಡಾಯ ಅಭ್ಯರ್ಥಿಯಾಗಿ ನಿಲ್ತೀನಿ ಶಿವಮೊಗ್ಗದಲ್ಲಿ ರಾಘವೇಂದ್ರ ವಿರುದ್ಧ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಲೋಕಸಭೆ ಚುನಾವಣೆ ನಂತರ ವಿಜಯೇಂದ್ರ ರಾಜೀನಾಮೆ ಕೊಡ್ತಾರೆ ಅಂತ ಕೂಡ ಹೇಳಿದ್ರು ಇದೇ Eshwarappa. ಈ ಮಾತಿಗೆ ಉತ್ತರ ಕೊಟ್ಟಿದ್ದಾರೆ BS Yeddyurappa ನವರು. ಸೊ ಅವರು ಈ ರೀತಿ ಹೇಳುವಂತಹ ಬೇಜವಾಬ್ದಾರಿ ಹೇಳಿಕೆಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ, ಯಾಕಂದ್ರೆ ವಿಜಯೇಂದ್ರ ಅಧ್ಯಕ್ಷರಾದ ಮೇಲೇನೆ ಪಕ್ಷ ಸಂಘಟನೆ ಹೆಚ್ಚಾಗಿದೆ ಎಂದಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಜನಾರ್ದನ್, ಒಂದು ಕಡೆ Eshwarappa ನವರ ಅಸಮಾಧಾನದ ವಿಷಯ, ಮತ್ತೊಂದು ಕಡೆ ಇನ್ನೈದು ಕ್ಷೇತ್ರ ಅಂದ್ರೆ JDSಗೆ 3 ಅನ್ನೋದಾದ್ರೆ ಇನ್ನುಳಿದ 5 ಕ್ಷೇತ್ರಗಳ ಅಭ್ಯರ್ಥಿಗಳ ಲಿಸ್ಟ್ ಕೂಡ ಫೈನಲ್ ಆಗಬೇಕು. ದೆಹಲಿಯಲ್ಲೇ ಇದ್ದಾರೆ ಯಡಿಯೂರಪ್ಪ, ಏನೆಲ್ಲ ಬೆಳವಣಿಗೆಗಳಾಗ್ತಿದೆ?
ಶಿಲ್ಪಾ, ದೆಹಲಿಯಲ್ಲಿ ಈಗ ಒಂದು ಸುತ್ತಿನ ಮಾತುಕತೆಯನ್ನು ಕೂಡ ಮುಗಿಸಿದ್ದಾರೆ. ಯಡಿಯೂರಪ್ಪನವರು ಕೂಡ ಅಲ್ಲಿ ದೆಹಲಿಯಲ್ಲಿ ಇದ್ರು, ಅವ್ರ ಜೊತೆಲಿ ಮಾತಾಡಿದ್ದಾರೆ. ಹೈಕಮಾಂಡ್ ಜೊತೆಯಲ್ಲಿ ಮಾತಾಡೋದ ವೇಳೆಯಲ್ಲಿ ಒಂದಷ್ಟು ಕ್ಷೇತ್ರಗಳ ಬಗ್ಗೆ, ಇನ್ನುಳಿದಂತ 5-6 ಕ್ಷೇತ್ರಗಳ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಅದರಲ್ಲಿ 5 ಕ್ಷೇತ್ರಗಳ ಪಟ್ಟಿ ಹೆಸರನ್ನ ನಾಳೆ ಅಥವಾ ನಾಡಿದ್ದು 22ನೇ ತಾರೀಕಿನ ದಿನ ಬಿಡುಗಡೆ ಆಗತ್ತೆ ಅನ್ನೋದು ಸ್ಪಷ್ಟ ಆಗಿದೆ. ಯಾಕಂದ್ರೆ ಮೀಟಿಂಗ್ ನಲ್ಲಿ ಅದನ್ನು ತೀರ್ಮಾನವನ್ನು ಮಾಡಿದ್ದಾರೆ. ಇನ್ನೊಂದು ಮೀಟಿಂಗ್ ಆಗ್ಲಿಕ್ಕಿದೆ, ಮೋದಿ ಅವರ ಜೊತೆಯಲ್ಲಿ ಈ ಪಟ್ಟಿಯನ್ನು ಇಟ್ಕೊಂಡು ಮೀಟಿಂಗ್ ಅನ್ನ ಮಾಡ್ಲಿಕ್ಕಿದ್ದಾರೆ. ಆ ನಂತರದಲ್ಲಿ ಪಟ್ಟಿ ಬಿಡುಗಡೆ ಆಗತ್ತೆ ಅಂತೇಳಿ. ಇದರ ಜೊತೆಯಲ್ಲಿ ರಾಜ್ಯದಲ್ಲಿರುವಂತಹ ಒಂದಷ್ಟು ಅಸಮಾಧಾನಗಳು, BJP ಯಲ್ಲಿರುವಂತಹ ಅಸಮಾಧಾನಗಳ ಬಗ್ಗೆನೂ ಕೂಡ ಚರ್ಚೆ ಆಗಿರುತ್ತೆ. ಈಗಾಗಲೇ ಸದಾನಂದ ಗೌಡರ ಅಸಮಾಧಾನ ಆಗಿದ್ದಾರೆ, ಇನ್ನೊಂದ್ ಕಡೆಯಲ್ಲಿ Eshwarappa ಅಸಮಾಧಾನ ಆಗಿದ್ದಾರೆ. ಒಂದಷ್ಟು ಜನ ಅಸಮಾಧಾನ ಆಗಿದ್ರ ಜೊತೆ ಜೊತೆಯಲ್ಲಿ ಕೆಲವರು ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. Eshwarappa ನವರ ಹೇಳಿಕೆ ಬಹಳ ಖಾರವಾದಂತಹ ಹೇಳಿಕೆ ಇದೆ. ಅದಕ್ಕೆ ಯಡಿಯೂರಪ್ಪನವರು ಸರಿಯಾಗಿ ಪ್ರತಿಕ್ರಿಯೆ ಮಾಡುವಷ್ಟು ಕೂಡ ಒಂದು ಯತ್ನವನ್ನ ಮಾಡದಂತೆ ಕಂಡು ಬರ್ತಾ ಇಲ್ಲ ಅವ್ರು. ಆ ಒಂದು ಹೇಳಿಕೆಗಳಿಗೆ, Eshwarappa ನವರು ಕೊಟ್ಟಂತ ಹೇಳಿಕೆಗಳಿಗೆ, ಬೇಜವಾಬ್ದಾರಿ ಹೇಳಿಕೆಗಳಿಗೆ ನಾನು ಪ್ರತಿಕ್ರಿಯೆ ಕೊಡಲ್ಲ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಆದ್ರೆ ಅಷ್ಟರ ಮಟ್ಟಿಗೆ Eshwarappa ನವರ ಮಾತು ಇವರನ್ನ ನಾಟ್ತಾ ಇದೆ. ನೇರವಾಗಿ Eshwarappa ನವರು ಹೇಳ್ತಾ ಇದ್ದಾರೆ, ಚುನಾವಣೆ ನಂತರದಲ್ಲಿ ವಿಜಯೇಂದ್ರ ಅವರು ಆ ಸ್ಥಾನದಲ್ಲಿ ಇರಲ್ಲ, ಬದಲಾಗತ್ತೆ, ಅಧ್ಯಕ್ಷ ಸ್ಥಾನ ಬದಲಾಗತ್ತೆ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಉತ್ತರ ಕೊಡಲ್ಲ ಅನ್ನೋಂಥ ಮಾತನ್ನ ಯಡಿಯೂರಪ್ಪನವರು ಹೇಳ್ತಾ ಇದ್ದಾರೆ. ಆದ್ರೆ ರಾಜ್ಯದಲ್ಲಿರುವಂತಹ ಅಸಮಾಧಾನಗಳ ವಿಚಾರವಾಗಿ BJP ಹೈಕಮಾಂಡ್ ನಲ್ಲಿ ಚರ್ಚೆ ಆಗಿಯೇ ಇರುತ್ತೆ. ಅದರಲ್ಲೂ ಈ ಚುನಾವಣಾ ಸಂದರ್ಭದಲ್ಲಿ ಇಷ್ಟೆಲ್ಲ ರಾಜ್ಯದಲ್ಲಿ ಗೊಂದಲಗಳು ಸೃಷ್ಟಿಯಾದಾಗ ಹೈಕಮಾಂಡ್ ಆ ಬಗ್ಗೆ ಯಾವುದೇ ರೀತಿಯ ಒಂದು ಚರ್ಚೆಯನ್ನ ನಡೆಸಿಲ್ಲ ಅಂತ ಹೇಳಿದ್ರೆ ಯಾರು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಪ್ರಮುಖವಾಗಿ ಟಿಕೆಟ್ ಹಂಚಿಕೆಗಿಂತ ಹೆಚ್ಚಾಗಿ ಈ ವಿಚಾರವಾಗಿಯೇ ಚರ್ಚೆ ಆಗಿರುತ್ತೆ. ಎಲ್ಲಾ ಕಡೆಯಲ್ಲೂ ಇಷ್ಟೊಂದು ಅಸಮಾಧಾನ ಏಕೆ, ಇದನ್ನ ಸರಿಪಡಿಸೋದು ಹೇಗೆ, ಈ ವಿಚಾರವನ್ನು ಕೂಡ ಚರ್ಚೆ ಮಾಡಿರ್ತಾರೆ. ಬೆಳಗಾವಿಯಲ್ಲಿ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡಿಸೋ ಪ್ರಯತ್ನ ಮಾಡ್ತೀವಿ, ಅವ್ರನ್ನ ಒಪ್ಸಿದೀವಿ ಅನ್ನೋ ಮಾತನ್ನ ಯಡಿಯೂರಪ್ಪನವರು ಹೇಳಿದ್ರು. ಅದರಲ್ಲಿ ಉಳಿದಂತ ಬಹುತೇಕ ಎಲ್ಲ BJP ನಾಯಕರೆಲ್ಲರೂ ಕೂಡ ಅದರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಅಷ್ಟೊಂದು ಮಟ್ಟಿಗೆ ಅಸಮಾಧಾನ. ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು, ಅವರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. Eshwarappa ನವರು ತಮ್ಮ ಅಸಮಾಧಾನ ಹೇಳೋದ್ರ ಜೊತೆ ಜೊತೆಯಲ್ಲಿ ಬೇರೆ ಯಾರಿಗೆಲ್ಲ ಅನ್ಯಾಯ ಆಗಿದೆ, ಯಾರೆಲ್ಲ ಅಸಮಾಧಾನ ಆಗಿದ್ದಾರೆ ಅನ್ನೋದನ್ನು ಕೂಡ ಪ್ರತ್ಯೇಕವಾಗಿ ಹೆಸರನ್ನ ಹೇಳಿ ಹೇಳಿ ಮಾಧ್ಯಮದ ಮುಂದೆ ಮಾತಾಡ್ತಾ ಇದ್ದಾರೆ. ಸಿ ಟಿ ರವಿ ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಪ್ರತಾಪ್ ಸಿಂಹ ಅವರ ಹೆಸರು ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಸದಾನಂದ ಗೌಡರ ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಹೀಗೆ ರಾಜ್ಯದಲ್ಲಿ ಸಾಕಷ್ಟು ಅಸಮಾಧಾನ ಇದೆ. ಈ ವಿಚಾರದ ಬಗ್ಗೆ ಹೈಕಮಾಂಡ್ ಜೊತೆಲಿ ಚರ್ಚೆ ಆಗಿರುತ್ತೆ. ಅದ್ರ ಬಗ್ಗೆ ಯಡಿಯೂರಪ್ಪನವರು ಮಾತ್ರ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ Eshwarappa ನವರು ನೀಡಿದಂತ ಹೇಳಿಕೆಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಸ್ವಲ್ಪ ಮಟ್ಟಿಗೆ ಹಿಂದೇಟಾಗ್ತಾ ಇದ್ದಾರೆ. ಟಿಕೆಟ್ ಹಂಚಿಕೆ ಅಥವಾ ಟಿಕೆಟ್ ಇನ್ನುಳಿದಂತ ಕ್ಷೇತ್ರಗಳ ಬಗ್ಗೆ ಜೆಡಿಎಸ್ ಹೊರತುಪಡಿಸಿ BJP ಉಳಿದಂತ 5 ಕ್ಷೇತ್ರಗಳಲ್ಲಿ ಯಾರ್ಯಾರಿಗೆ ಅನ್ನೋ ಕುರಿತಾಗಿಯೂ ಕೂಡ ಚರ್ಚೆ ಆಗಿದೆ. ಆ ಕ್ಷೇತ್ರಗಳಲ್ಲಿಯೂ ಶಿಲ್ಪ ಒಂದಷ್ಟು ಅಸಮಾಧಾನ ಇರೋ ಕಾರಣಕ್ಕಾಗಿ ಅಳದು ತೂಗಿ ಚರ್ಚೆ ಮಾಡಿ ಅದನ್ನ ತೀರ್ಮಾನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಈಗ ಪಟ್ಟಿ ಏನೋ ಒಂದ್ ಹಂತಕ್ಕೆ ಸಿದ್ಧವಾಗಿದೆ ಅನ್ನುವಂತ ಮಾಹಿತಿ ಉತ್ತರ ಕನ್ನಡಕ್ಕೆ ಅಥವಾ ಸೇರಿದ ಹಾಗೆ ಬೇರೆ ಬೇರೆ ಕ್ಷೇತ್ರಗಳಿಗೆ, ಎಲ್ಲ ಕ್ಷೇತ್ರಗಳಿಗೂ ಅಭ್ಯರ್ಥಿಗಳನ್ನ ಫೈನಲ್ ಮಾಡಿಕೊಂಡು, ಎರಡೆರಡು ಹೆಸರನ್ನ ಫೈನಲ್ ಮಾಡಿಕೊಂಡು ಮೋದಿ ಅವರ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ್ದಾರೆ ಈಗ BJP ಯ ಉಳಿದ ನಾಯಕರುಗಳು. 22ನೇ ತಾರೀಕಿನ ದಿನ ಮೋದಿ ಅವರ ಮುಂದೆ ಈ ಪಟ್ಟಿಯನ್ನ ಇಡ್ತಾರೆ. ಮೋದಿ ಅವರು ಅದಕ್ಕೆ ಅಂಕಿತ ಹಾಕಿದ್ರೆ ಅವತ್ತಿನ ದಿನ ಪಟ್ಟಿ ಬಿಡುಗಡೆ ಆಗತ್ತೆ. ಅಥವಾ ಬದಲಾವಣೆ ಮಾಡಿದ್ರು ಕೂಡ ಅದನ್ನ ಸ್ವಾಗತಿಸಲೇಬೇಕಾದಂತ, ಒಪ್ಕೊಳ್ಳಬೇಕಾದಂತ ಪರಿಸ್ಥಿತಿಯಲ್ಲಿ ರಾಜ್ಯ ನಾಯಕರುಗಳು ಕೂಡ ಇದ್ದಾರೆ. ಯಡಿಯೂರಪ್ಪನವರು ಇನ್ನೂ ಕೂಡ ದೆಹಲಿಯಲ್ಲಿ ಇದ್ದಾರೆ, Vijayendra ಅವರು ಇದ್ದಾರೆ. ಇದ್ರ ಬಗ್ಗೆ ಮತ್ತೆ ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಅಸಮಾಧಾನದ ಬಗ್ಗೆ ಮಾತುಕತೆಯನ್ನ ಮಾಡಿ ನಂತರದಲ್ಲಿ ಅಲ್ಲಿಂದ ತೆರಳುವಂತ ಸಾಧ್ಯತೆ ಇದೆ ಶಿಲ್ಪ.
ಓಕೆ, ಧನ್ಯವಾದ ಜನಾರ್ದನ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.